A1tvnews ವೀಕ್ಷಕರಿಗೆ ಸ್ವಾಗತ. ಪೋಷಕರ ವಿರೋಧದ ನಡುವೆಯೂ ಸ್ಟ್ಯಾಂಡರ್ಡ್ ಆಗಿ ಮದುವೆಯಾದ ಜೋಡಿ. ಹೌದು ವೀಕ್ಷಕರೇ, ಅವರಿಬ್ಬರು ಪ್ರೀತಿಸಿ ರಾಜ್ಯಗಳ ಬಾರ್ಡರ್ ದಾಟಿ ಮದುವೆಯಾದ ಪ್ರೇಮಿಗಳು. ಪ್ರೀತಿಸೋ ಸಮಯದಲ್ಲಿ ಹತ್ತಾರು ಕನಸು ಕಂಡಿದ್ದ ಜೋಡಿ ಹಕ್ಕಿಗಳು, ಒಳ್ಳೆ ಜೀವನ ನಡೆಸಬೇಕು ಎಂದುಕೊಂಡಿದ್ದ ನವದಂಪತಿಗಳಿಗೆ ಎಲ್ಲೆಡೆ ನಡೆಯುವ ಹಾಗೆಯೇ ಪೋಷಕರ ವಿರೋಧ ವ್ಯಕ್ತವಾಗಿದೆ. ಅಂತರ್ಜಾತಿ ಮದುವೆಯಾದ ಪ್ರಣಯ ಪಕ್ಷಿಗಳು ನಮಗೆ ರಕ್ಷಣೆ ಬೇಕು ಎಂದು ಪೊಲೀಸರ ಮೊರೆ ಹೋಗಿದ್ದಾರೆ. ಇಷ್ಟಕ್ಕೂ ಈ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ ಆ ಕಂಪ್ಲೀಟ್ ಸ್ಟೋರಿ. ಹೇಗೆ ದೇವಸ್ಥಾನ ಮುಂಭಾಗ ಹೂವುಗಳನ್ನ ಬದಲಾಯಿಸಿಕೊಂಡು ಪೋಷಕರ ವಿರೋಧದ ನಡುವೆ ಮದುವೆಯಾದ ರಾಜ್ಯಗಳ ಬಾರ್ಡರ್ಗಳನ್ನೇ ದಾಟಿದ ಮದುವೆಯಾದ ನವಜೋಡಿ ನಮಗೆ ರಕ್ಷಣೆ ಬೇಕು ಎಂದು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿರುವ ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಉಪನೋಂದಣಿ ಕಚೇರಿಯಲ್ಲಿ. ಹೌದು, ಚಿಂತಾಮಣಿ ತಾಲೂಕಿನ ಭೂಮಿಶೆಟ್ಟಿ ಗ್ರಾಮದ ಮನೋಜ್ ಹಾಗೂ ಆಂಧ್ರಪ್ರದೇಶದ ಬಿ ಕೊತ್ತಕೋಟೆ ಸಮೀಪದ ವಲಗುಟ್ಟಪಲ್ಲಿ ಗ್ರಾಮದ ಜಿ ಸಿರೀಶಾ ಕೋಲಾರ ಜಿಲ್ಲೆಯ ನರಸಾಪುರ ಟಾಟಾ ಎಲೆಕ್ಟ್ರಾನಿಕ್ ಕಂಪನಿಯಲ್ಲಿ ಕಳೆದ 2 ವರ್ಷಗಳಿಂದ ಪ್ರೀತಿ ಪ್ರೇಮ ಎಂದು ತಮ್ಮದೇ ಆದ ಕನಸನ್ನ ಕಟ್ಟಿಕೊಂಡು ಪ್ರೀತಿಯ ವಿಚಾರವನ್ನ ಪೋಷಕರಿಗೆ ತಿಳಿಸಿದ್ದಾರೆ. ಆದರೆ ಪೋಷಕರ ವಿರೋಧದ ನಡುವೆ ಮನೆಯಿಂದ ಎಸ್ಕೇಪ್ ಆಗಿ ಆಂಧ್ರಪ್ರದೇಶದ ಮದನಪಲ್ಲಿ ಬಳಿಯ ದೇವಸ್ಥಾನದ ಮುಂಭಾಗ ಅಂತರ್ಜಾತಿ ಮದುವೆ ಆಗುವುದರ ಮೂಲಕ ಹಸೆಮಣೆ ಏರಿದ್ದಾರೆ. ನಂತರ ಕಾನೂನುಬದ್ಧವಾಗಿ ರಿಜಿಸ್ಟರ್ ಮ್ಯಾರೇಜ್ ಆಗಲು ಚಿಂತಾಮಣಿ ಉಪನೋಂದಣಿ ಕಚೇರಿಗೆ ಹೋದ ವೇಳೆ ಹುಡುಗಿಯ ಪೋಷಕರು ಅಡ್ಡಿ ವ್ಯಕ್ತಪಡಿಸಿದ್ದು, ಎರಡು ಕುಟುಂಬಗಳ ನಡುವೆ ಮಾತಿಗೆ ಮಾತು ಬೆಳೆದು ದೊಡ್ಡ ರಾದಾಂತವೇ ನಡೆದು ಹೋಗಿದೆ. ಇನ್ನು ಉಪನೋಂದಣಿ ಕಚೇರಿಯಲ್ಲಿ ಗಲಾಟೆ ಜೋರಾಗುತ್ತಿದ್ದಂತೆ ಸ್ಥಳಕ್ಕೆ ಭೇಟಿ ಕೊಟ್ಟ ಚಿಂತಾಮಣಿ ನಗರ ಠಾಣೆ ಪೊಲೀಸರು ಎರಡು ಕುಟುಂಬಗಳನ್ನು ಠಾಣೆಗೆ ಕರೆಸಿಕೊಂಡು ಹೋಗಿದ್ದು, ನವದಂಪತಿಗಳ ಹೇಳಿಕೆಯಂತೆ ನವಜೋಡಿಯನ್ನ ಒಂದು ಮಾಡಿದ್ದಾರೆ. ಇದೇ ವೇಳೆ ನಮ್ಮ ಪೋಷಕರಿಂದ ನಮಗೆ ಪ್ರಾಣ ಬೆದರಿಕೆ ಇದ್ದು ಪೊಲೀಸರು ರಕ್ಷಣೆ ನೀಡಬೇಕೆಂದು ಯುವತಿ ಮನವಿ ಮಾಡಿಕೊಂಡಿದ್ದಾಳೆ. ಒಟ್ಟಾರೆ ಪ್ರೀತಿಯಲ್ಲಿ ಬಿದ್ದು ಕನಸು ಕಟ್ಟಿಕೊಂಡಿದ್ದ ನವ ಜೋಡಿಗಳಿಗೆ ಪೋಷಕರ ವಿರೋಧ, ಪ್ರಾಣ ಬೆದರಿಕೆಯ ನಡುವೆಯೂ ಪೊಲೀಸರ ನೆರವಿನೊಂದಿಗೆ ಹಸೆಮಣೆ ಏರಿ ಹೊಸ ಸಂಸಾರಕ್ಕೆ ಕಾಲಿಟ್ಟಿದ್ದಾರೆ.
ನನ್ನ ಹೆಸರು ಮನೋಜ, ನಮ್ಮೂರು ಬುಲ್ಪೇಟಲ್ಲಿ. ನಾವಿಬ್ಬರು ಟಾಟಾ ಕಂಪ್ನಿಗೆ ಹೋಗ್ತಿದ್ವಿ. ಹುಡುಗಿ ಹೆಸರು ಶಿರೀಷ, ಬಿ ಕೊತ್ತಕೋಟ ಹತ್ರ ಹೊಸೂಟ್ಲಲ್ಲಿ ಅವ್ರ ಊರು. ನಿನ್ನೆ ಅವರು ಮಿಸ್ಸಿಂಗ್ ಕೇಸ್ ಕೊಟ್ಟಿದ್ದರು. ನಾವು ಬಂದುಬಿಟ್ಟು ಗೊತ್ತಾಗಿ ಅಲ್ಲಿ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಅಲ್ಲೆಲ್ಲ ನೋಡಿ ಆಯಿತು. ಇವತ್ತು ಇಲ್ಲಿ ರಿಜಿಸ್ಟರ್ ಆಫೀಸು ಬಂದುಬಿಟ್ಟು ಇಲ್ಲೆಲ್ಲ ಮಾಡಿಕೊಂಡು ಇವತ್ತು 3 ಗಂಟೆ ಅಪಾಯಿಂಟ್ಮೆಂಟ್ ಇತ್ತು, ಮುಗಿಸ್ಕೊಂಡು.